ನಮ್ಮ Abhimanyu ಬಗ್ಗೆ ಹೇಳೋದೇ ಬೇಕಾಗಿಲ್ಲ, ಅದ್ಭುತವಾದಂತ ಆನೆ. ಈಗಾಗಲೇ ಅದಕ್ಕೆ ಆರೋಗ್ಯ ತಪಾಸಣೆ ಎಲ್ಲವನ್ನೂ ಕೂಡ ಮಾಡಿದ್ದಾರೆ. ಏನಿತ ಫಿಟ್ ಆಗಿದ್ದಾನ ದಸರಾಗೆ, ದಸರಾದಲ್ಲಿ ಭಾಗಿಯಾಗ್ಬೋದಾ, ಅಂಬಾರಿಯನ್ನ ಹೊರುವಂತ ಕೆಪಾಸಿಟಿ ಈತನಿಗೆ ಇದೆಯಾ ಅಂತ ಕಂಪ್ಲೀಟ್ ಡಾಕ್ಟರ್ಸ್ ಎಲ್ಲವನ್ನೂ ಕೂಡ ಚೆಕಪ್ ಮಾಡ್ತಾರೆ. ಈತ ಫಿಟ್ ಅಂಡ್ ಫೈನ್ ಆಗಿದ್ದಾನೆ, ರೆಡಿ ಟು ಜಂಬೂ ಸವಾರಿ ಅಂತ ಕೂಡ ಅವರು ಗ್ರೀನ್ ಸಿಗ್ನಲ್ ಬರೆದು ಕೊಡ್ತಾರೆ. ಸೊ ಇಲ್ಲಿಗೆ ದಸರಾಗೆ ಮತ್ತೊಮ್ಮೆ ಒಂದು ಕ್ಯಾಪ್ಟನ್ ಆಗಿ ಈ ವರ್ಷ ಆಯ್ಕೆಯಾಗಿದ್ದಾನೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ Abhimanyu, the captain ಅಂತಾನೆ ಕರೆಯಲ್ಪಡುವಂತ Abhimanyu. ಈ ಕಡೆ ಕಾರ್ಯಾಚರಣೆಗೂ ಕೂಡ ಸೈ ಅನ್ಸ್ಕೋತಾನೆ, ಈ ಕಡೆ ದಸರಾ ಜಂಬೂ ಸವಾರಿ ಚಿನ್ನದ ಅಂಬಾರಿಯನ್ನ ಹೊರ್ತಾನೆ. ಮರಳು ಮೂಟೆ ಎಲ್ಲವೂ ಕೂಡ ಸೇರಿ ತುಂಬಾನೇ ತೂಕ ಆಗುತ್ತೆ, ಸುಮಾರು ಒಂದು ಸಾವಿರ ಕೆಜಿನ ದಾಟ್ಬೋದೇನೋ. ಸೊ ಆ ರೀತಿಯ ಒಂದು ಪವರ್ಫುಲ್ ಆಗಿ ಇಟ್ಕೊಂಡು ಅಂದ್ರೆ ನಡಿಬೇಕಲ್ಲ ಸುಮಾರು ಹೊತ್ತು ಗಂಟೆಗಳ ಕಾಲ, ತುಂಬಾನೇ ಕಷ್ಟದ ಕೆಲಸ. ತಾಲೀಮ್ ಮೂಲಕ ಅವರಿಗೆ ಪ್ರಾಕ್ಟೀಸ್ ಆಗುತ್ತೆ, ಆಮೇಲೆ ಬರ್ ಪ್ರತಿ ವರ್ಷ ಮಾಡ್ಕೊ ಬಂದಿದ್ದಾನಲ್ಲ, ಸೊ ಹೀಗಾಗಿ ತುಂಬಾ ಅಭ್ಯಾಸ ಆಗುತ್ತೆ. ಒಟ್ಟಿನಲ್ಲಿ ಈ ವರ್ಷವೂ ಕೂಡ ಫಿಟ್ ಅಂಡ್ ಫೈನ್ ಆಗಿದ್ದಾನೆ ಅಂತ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ Abhimanyu ಗೆ. ಈ ವರ್ಷವೂ ಕೂಡ ನಾವು ದಸರಾದಲ್ಲಿ Abhimanyu ನ ನೋಡ್ಬೋದು. ಅರವತ್ತು ದಿನಗಳ ಮುಂಚಿತವಾಗಿ ಅಂದ್ರೆ ಆಗಸ್ಟ್ ಎರಡನೇ ವಾರ ಅಷ್ಟೊತ್ತಿಗೆ Abhimanyu ಮೈಸೂರು ಅರಮನೆಯಲ್ಲಿ ಕಾಣಸಿಗ್ತಾನೆ, ಎಲ್ಲರೂ ಕೂಡ ನೋಡ್ಬೋದು. ತಾಲೀಮ್ಗೆ ಅಂತ ವಾಕಿಂಗ್ಗೆ ಅಂತೆಲ್ಲ ಬೆಳಗ್ಗೆ ಮತ್ತೆ ಸಂಜೆ ನಮ್ಮ ಒಂದು ರಸ್ತೆಯಲ್ಲೇ ಬರ್ತಾನೆ, ಬನ್ನಿ ಮಂಟಪ ರಸ್ತೆಯಲ್ಲೇ ಎಲ್ಲರೂ ಕೂಡ ನೋಡ್ಬೋದು. ಅಲ್ಲಿ ತುಂಬಾ ಜನ ಆ ಕಡೆ ಸೈಡ್ ಅಲ್ಲಿ ನಿಂತ್ಕೊಂಡು ನೋಡ್ತಾರೆ, ಬಹಳಷ್ಟು ಚೆನ್ನಾಗಿರುತ್ತೆ. ಎಲ್ಲ ಆನೆಗಳು ಕೂಡ ಹದಿನೆಂಟು ಆನೆಗಳು ಕೂಡ ಕಂಪ್ಲೀಟ್ ಆಗಿ ಒಂದು ವಾಕಿಂಗ್ ಅನ್ನ ಮಾಡ್ತವೆ. ಒಂದು ಬೆಳಗ್ಗೆ ಮತ್ತೆ ಸಂಜೆ ತಾಲೀಮ್ ಆಗಿರುತ್ತೆ, ಬಹಳ ಚೆನ್ನಾಗಿರುತ್ತೆ. ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡಿ ಮೈಸೂರಿನಲ್ಲಿರುವಂತವ್ರು. ಇನ್ನು ನಮ್ಮ ಬಂಡೀಪುರ ಕ್ಯಾಂಪ್ ಅಂದ್ರೆ ರಾಂಪುರ ಕ್ಯಾಂಪ್ ಇಂದ ನಾಲ್ಕು ಆನೆಗಳು ಬರ್ತಾ ಇದ್ದಾವೆ ಮೈಸೂರು ದಸರಾದಲ್ಲಿ ಭಾಗಿಯಾಗುತ್ತೆ. ರೋಹಿತ್ ಅಂತ ಈ ಒಂದು ಆನೆಗೆ ಕೇವಲ ಇಪ್ಪತ್ತೆರಡು ವರ್ಷ. ಸೊ ಅದ್ಭುತವಾದಂತ ಆನೆ, ಮತ್ತೆ ಕಾರ್ಯಾಚರಣೆಯಲ್ಲೂ ಕೂಡ ಈ ಒಂದು ಆನೆ ಭಾಗಿಯಾಗ್ತಿದೆ ಈಗಾಗಲೇ. ತುಂಬಾನೇ ಚೆನ್ನಾಗಿದೆ, ಉದ್ದ ದಂತ. ಸೊ ನೀವು ದಸರಾದಲ್ಲಿ ನೋಡ್ಬೋದು, ದಸರಾಗೆ ಬರುತ್ತಲ್ಲ ತಾಲೀಮ್ ಟೈಮ್ ನಲ್ಲಿ ನೋಡಿ, ತುಂಬಾನೇ ಚೆನ್ನಾಗಿದೆ ಈ ಒಂದು ಆನೆ, ಸಿಕ್ಕಾಪಟ್ಟೆ ಅಟ್ರಾಕ್ಟಿವ್ ಇದೆ. ನಂತರ ಪಾರ್ಥಸಾರಥಿ ಅಂತ ಅತಿ ಕಡಿಮೆ ಚಿಕ್ಕ ವಯಸ್ಸಿನ ಆನೆ, ಸೊ ಎಂಟ್ರಿ ಕೊಡ್ತಾ ಇದೆ. ಲಾಸ್ಟ್ ಅಂದ್ರೆ ಅದಕ್ಕಿಂತ ಲಾಸ್ಟ್ ಟೈಮ್ ಬಂದಿತ್ತು, ಇದನ್ನ ಒಂದು ಎಕ್ಸ್ಟ್ರಾ ಪ್ಲೇಯರ್ ಆಗಿ ಕನ್ಸಿಡರ್ ಮಾಡಿರ್ತಾರೆ. ಈ ಒಂದು ಆನೆನ ಉಪಯೋಗಿಸ್ಕೊತಾ ಇದ್ದಾರೆ. ತುಂಬಾನೇ ಚೆನ್ನಾಗಿರುವಂತ ಆನೆ, ಇನ್ನ ಚಿಕ್ಕ ವಯಸ್ಸು ಹದಿನೆಂಟು ವರ್ಷ ಅಷ್ಟೇ ಈ ಒಂದು ಆನೆಗೆ. ಪಾರ್ಥಸಾರಥಿ ಅಂತ ರಾಂಪುರ ಕ್ಯಾಂಪ್ ಇಂದ. ಇನ್ನ ಎರಡು ಎಣ್ಣಾನೆಗಳು ಬರ್ತಾ ಇದೆ. ಹಿರಣ್ಯ ಅಂತ ಒಂದು ಎಣ್ಣಾನೆ ಹೆಸರು, ನಲವತ್ತ ಏಳು ವರ್ಷ. ಸೊ ಇನ್ನೊಂದು ಲಕ್ಷ್ಮಿ ಅಂತ ಒಂದು ಆನೆ ಬರ್ತಾ ಇದೆ, ಅದಕ್ಕೆ ಏಜ್ ಬಂದ್ಬಿಟ್ಟು ಇಪ್ಪತ್ತೆರಡು ವರ್ಷ. ಈ ನಾಲ್ಕು ಆನೆಗಳು ಬಂಡೀಪುರ ರಾಂಪುರ ಕ್ಯಾಂಪ್ ಇಂದ ಬರ್ತಾ ಇದಾವೆ. ಸೊ ಇದಕ್ಕೆಲ್ಲ ಪ್ರಿಪ್ರೇಷನ್ಸ್ ಎಲ್ಲ ಮಾಡಿನೇ ಇಂದ ಮುಂದೆ ಕರ್ಕೊಂಡ್ ಬರೋದು. ಅಂದ್ರೆ ಅದೇ ಬಿಹೇವಿಯರ್ ಅನ್ನ ನೋಡ್ತಾರಲ್ಲ ಒಂದು ಸ್ಪೆಷಲಿಸ್ಟ್ ಹೋಗಿ, ಸೊ ಆ ಮೂಲಕ ಇದನ್ನ ಆನೆಗಳನ್ನೆಲ್ಲ ಕರ್ಕೊಂಡ್ ಬರ್ತಾರೆ. ತುಂಬಾನೇ ಚೆನ್ನಾಗಿರುವಂತ ಆನೆಗಳು ಎಲ್ಲವೂ ಕೂಡ ನೋಡೋಣ. ಒಟ್ಟು ಹದಿನೆಂಟು ಆನೆಗಳು ಬರೋದು, ಹದಿನಾಲ್ಕು ಆನೆ ಪ್ರೊಸೆಷನ್ ಅಲ್ಲಿ ಭಾಗಿಯಾಗುತ್ತೆ. ಇನ್ನ ನಾಲ್ಕು ಎಕ್ಸ್ಟ್ರಾ ಪ್ಲೇಯರ್ ಆಗಿ ಇಟ್ಟಿರ್ತಾರೆ. ಏನಾದ್ರು ಆರೋಗ್ಯ ಸಮಸ್ಯೆ ಏನಾದ್ರು ಕಂಡು ಬಂದ್ರೆ ಈ ಒಂದು ಆನೆನ ರೀಪ್ಲೇಸ್ ಮಾಡ್ತಾರೆ, ಸಬ್ಸ್ಟಿಟ್ಯೂಟ್ ಆಗಿ ಮಾಡ್ಕೊಂಡು ಅದನ್ನ ಬಳಸ್ಕೋತಾರೆ. ಒಟ್ಟಿನಲ್ಲಿ ಎಲ್ಲ ಆನೆಗಳಿಗೂ ಕೂಡ ಪ್ರತಿದಿನ ಟ್ರೈನಿಂಗ್ ಅನ್ನ ಕೊಡ್ತಾರೆ. ಸೊ ಅರವತ್ತು ದಿನ ಮುಂಚೆ ಏನು ಬರ್ತವೆ, ಸೊ ಎಲ್ಲ ಆನೆಗೂ ಕೂಡ ಟ್ರೈನಿಂಗ್ ಕೊಡ್ತಾರೆ. ಸೊ ಈ ರೀತಿಯ ಒಂದು ಪ್ರೊಸೆಸ್ ನಡೆಯುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ ನೋಡೋಕೆ. ಸೊ ಮಿಸ್ ಮಾಡದೆ ಈ ಒಂದು ಆಗಸ್ಟ್ ಎರಡನೇ ವಾರಕ್ಕೆ ಆನೆಗಳೆಲ್ಲ ಬರ್ತವೆ, ಎಲ್ಲರೂ ಕೂಡ ನೋಡಿ ತುಂಬಾನೇ ಎಂಜಾಯ್ ಮಾಡ್ಬೋದು. ಆ ಒಂದು ಆನೆಗಳ ಒಂದು ಬಿಹೇವಿಯರ್ ನೋಡ್ತಾ ನಿಂತ್ಕೊಂಡ್ರೆ ಏನೋ ಒಂಥರ ಖುಷಿ ಆಗುತ್ತೆ. ಸೊ ಪ್ರತಿಯೊಬ್ರು ಕೂಡ ಮೈಸೂರಿನಲ್ಲಿರುವಂತವ್ರು ಹಾಗೆ ಬೇರೆ ಬೇರೆ ಟೂರಿಸ್ಟ್ಗಳಿಗೆ ಈಗಾಗಲೇ ಬರಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಎಲ್ಲರೂ ಕೂಡ ನೋಡ್ಬೋದು, ಎಂಜಾಯ್ ಮಾಡಬಹುದು, ಕಣ್ತುಂಬಿಕೊಳ್ಬಹುದು. ನಮ್ಮ ಒಂದು ಏಕಲವ್ಯ ಆನೆ ದಸರಾಗೆ ಸೆಲೆಕ್ಟ್ ಆಗಿರುವುದು ತುಂಬಾ ಜನರಿಗೆ ಗೊತ್ತಿದೆ. ಸೊ ಮತ್ತಿಗೋಡು ಕ್ಯಾಂಪ್ಗೆ ಹೋದಂತ ಅರಣ್ಯ ಅಧಿಕಾರಿಗಳು ಮತ್ತೆ ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರ ಜೊತೆ ಡಾಕ್ಟರ್ಸ್ ಕೂಡ ಹೋಗಿರ್ತಾರೆ. ಸೊ ಅವರೆಲ್ಲರೂ ಕೂಡ ಚೆಕಪ್ ಅನ್ನ ಅಂದ್ರೆ ಚೆಕಿಂಗ್ ಅನ್ನ ಮಾಡ್ತಾರೆ. ಸೊ ಯಾವ ಆನೆನ ಉಪಯೋಗಿಸ್ಕೋಬಹುದು ಈ ವರ್ಷದ ದಸರಾಗೆ ಅಂತ. ಅದೇ ರೀತಿ ಆ ಮೊಟ್ಟ ಮೊದಲ ಬಾರಿಗೆ ದಸರಾಗೆ ಆಯ್ಕೆಯಾಗಿದೆ. ನನ್ನ ಜೊತೆಗೆ ಫಸ್ಟ್ ಟೈಮ್ ದಸರಾಗೆ ಗ್ರ್ಯಾಂಡ್ ಎಂಟ್ರಿ ಕೊಡ್ತಾ ಇರುವುದು ನಮ್ಮ ಒಂದು ಏಕಲವ್ಯ. ಸೊ ವಯಸ್ಸು ನೋಡಿದ್ರೆ ಕೇವಲ ಮೂವತ್ತೊಂಬತ್ತು ವರ್ಷ, ಒಳ್ಳೆ ತೂಕ ಇದೆ, ನಾಲ್ಕು ಸಾವಿರದ ನೂರ ಐವತ್ತು ಕೆಜಿ ತೂಕ ಇದ್ದಾನೆ. ಜೊತೆಗೆ ಈತನನ್ನ ಎರಡ್ ಸಾವಿರದ ಇಪ್ಪತ್ತೆರಡು ಫೆಬ್ರವರಿ ತಿಂಗಳಿನಲ್ಲಿ ಮೂಡಿಗೆರೆ ಭಾಗದಲ್ಲಿ ಹಿಡಿತಾರೆ. ಆಗ ಮೂಡಿಗೆರೆ ಬೈರ ಅಂತಾರೆ, ಆದ್ರೆ ಅದು ಮೂಡಿಗೆರೆ ಬೈರ ಅಲ್ಲ, ಸಾಮಾನ್ಯವಾದಂತ ಕಾಡಾನೆ ಆಗಿತ್ತು. ಈಗ ಏಕಲವ್ಯ ಅಂತ ಹೆಸರಿಟ್ಟಿದ್ದಾರೆ. ಈ ಒಂದು ಏಕಲವ್ಯನ ಇದೀಗ ಈ ವರ್ಷದ ಜಂಬೂ ಸವಾರಿಗೆ ಪಾಲ್ಗೊಳ್ಳಲಿದೆ. ಸೊ ದಸರಾ ಹಾಗೆ ದಸರಾ ಆನೆಯಾಗಿ ದಸರಾಗೆ ಬರ್ತಾ ಇದೆ. ಬಹಳಷ್ಟು ಖುಷಿಯಾಗುವಂತ ವಿಚಾರಕ್ಕೆ ಅಂದ್ರೆ ಈ ಆನೆ ಮೇಲೆ ತುಂಬಾನೇ ನಿರೀಕ್ಷೆ ಇದೆ, ತುಂಬಾನೇ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟಿದ್ದಾರೆ. ಜೊತೆಗೆ ರಾಜ ಗಾಂಭೀರ್ಯ, ಗಜ ಗಾಂಭೀರ್ಯ ಅಂತಾರಲ್ಲ, ಸೆಲಬು ಕೂಡ ಇದೆ. ಜೊತೆಗೆ ಆ ದಸರಾದಲ್ಲಿ ಭಾಗ್ಯ ಭಾಗಿಯಾಗುವಂತ ಎಲ್ಲ ಲಕ್ಷಣವೂ ಕೂಡ ಏಕಲವ್ಯ ಇದೆ. ಸೊ ಹೀಗಾಗಿ ಈ ಒಂದು ಆನೆನ ಸೆಲೆಕ್ಟ್ ಮಾಡ್ಕೋತಾರೆ ಆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮತ್ತೆ ಸ್ಪೆಷಲಿಸ್ಟ್ ಯಾರ್ಯಾರಲ್ಲಿ ಹೋಗಿರ್ತಾರೆ. ಸೊ ಅರಣ್ಯ ಸಿಬ್ಬಂದಿ ಸಂಬಂಧಪಟ್ಟ. ಆಮೇಲೆ ಈ ಒಂದು ಆನೆಯ ಹೈಟ್ ನೋಡೋದಾದ್ರೆ ಒಂಬತ್ತುವರೆ ಅಡಿ ಹೈಟ್ ಇದೆ. ಸೊ ಒಳ್ಳೆ ಹೈಟ್ ಕೂಡ ಉಂಟು. ಸೊ ರಾಜ ಗಾಂಭೀರ್ಯ, ಗಜ ಗಾಂಭೀರ್ಯ ಎಲ್ಲವೂ ಕೂಡ ಇದೆ. ಸೊ ಈಗ.